ಸೈನಿಕರು ಕಾವಲು ಕಾಯುವಂತಹ ಸ್ಥಳ ಇದು. ಈ ರೀತಿ ಇರುತ್ತೆ. ವೀರವಂತೆ ಓಬವ್ವನ ಕಿಂಡಿ ಈ ಒಂದು. Hi friends, welcome to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಇದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಹೋಗ್ತಾ ಇದ್ದೇನೆ ನಮ್ಮ ಕೊಪ್ಪಳದಿಂದ ಒಂದು ಕೋಟೆ ನಾಡು, ಒಣಕೆ ಓಬವ್ವ ನಾಡು, ಒಂದು ಕೋಟೆಗಳ ನಾಡಿಗೆ ನಾನು ಇವತ್ತು ಹೋಗ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಸುಮಾರು ಒಂದು 150 ಕಿಲೋಮೀಟ್ರ್ ದೂರ ಇದೆ. ಅದನ್ನು ನಾನು ಇವತ್ತು ನನ್ನ ಎನ್ಫೀಲ್ಡಲ್ಲಿ, ನನ್ನ ಸ್ಪ್ಲೆಂಡ್ರಲ್ಲಿ ಇವತ್ತು ಫಸ್ಟ್ ಟೈಮ್ ರೈಡ್ ಮಾಡ್ತಿದ್ದೀನಿ. ಫುಲ್ ಟ್ಯಾಂಕನ್ನು ಮಾಡ್ತಿದ್ದೀನಿ ಪೆಟ್ರೋಲು. ರೈಟ್, ಇವತ್ತು ರೈಡ್ ಸ್ಟಾರ್ಟ್ ಮಾಡೋ ಟೈಮ್ ಆಯಿತು 8:30, 8:30 ಎಕ್ಸಾಕ್ಟ್ 8:25 ಆಗಿದೆ. ಇವಾಗ ರೈಡ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡೋಣ ಈ ರೈಡ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಅನ್ಪ್ಲ್ಯಾನ್ ಟ್ರಿಪ್ಪು, ಅಲ್ಲಿ ಏನು ಮಾಡಬೇಕು ಏನಿಲ್ಲ ನನಗೂ ಗೊತ್ತಿಲ್ಲ. ಎಲ್ಲ ಚಾರ್ಜ್ ಎಲ್ಲ ಮಾಡ್ಕೊಂಡಿದ್ದೀನಿ. ಓಕೆ, ಹೋಗೋಣ. Ride start. First time ಇದು. ಸ್ಲೋ ಆಗಿ ಹೋಗೋಣ, ಸ್ಪೀಡ್ ಬೇಡ, ಆರಾಮಾಗಿ ಹೋಗಿ ಆರಾಮಾಗಿ ರೈಡ್ ಮಾಡಿಕೊಂಡು ಬರೋಣ. ಎಲ್ಲ ಏನೇನಿದೆ ಆ ರಸ್ತೆಯಲ್ಲಿ, ಏನೇನು ಪ್ಲೇಸಸ್ಸು ಮತ್ತು ಚಿತ್ರದುರ್ಗನ ಕಂಪ್ಲೀಟಾಗಿ ಸ್ವಲ್ಪ ಆದಷ್ಟು ಎಕ್ಸ್ಪ್ಲೋರ್ ಮಾಡೋಣ. ನಾಳೆ ಈವ್ನಿಂಗ್ವರೆಗಿದೆ ಟೈಮ್ ನನಗೆ. Okay, let's go. 18 kilometre ಆದಮೇಲೆ ಫಸ್ಟ್ ಟೋಲ್ಗೇಟ್ ಬಂತು. ಇದು ಬಂದುಬಿಟ್ಟು ನಮಗೆ first tollgate Koppal Itnal tollgate ಅಂತೇಳಿ. ಒಂದು ಅಂಜನಾದ್ರಿಗೆ ಹೋಗ್ಬೇಕಂದ್ರೆ ಒಂದು ಓವರ್ ಬ್ರಿಡ್ಜ್ ಆಗ್ತಾಯಿದೆ. ಇದಕ್ಕೆ ಒಂದು ಎಲ್ಲ ಅದು ಓವರ್ ಬ್ರಿಡ್ಜ್ಗೋಸ್ಕರ ಈ ಥರ ಒಂದು ರೋಡ್ ಮಾಡಿದ್ದಾರೆ. ಇದೇ ರೋಡಲ್ಲಿ ಸಿಕ್ಕಲ್ಲಿ ಹೆಂಗೆ ಜಾಗ ಸಿಕ್ಕಾಗ ಹೋಗ್ಬೇಕು, ಯಾವಾಗ ರೆಡಿ ಆಗುತ್ತೋ ಈ ರೋಡು. ಈಗ ಫೈನಲಿ ನಾವು ಬಂದಿದ್ದೇವೆ ಒಂದು ತುಂಗಭದ್ರಾ ನದಿಯ ಬ್ರಿಡ್ಜ್ಗೆ. ಬ್ರಿಡ್ಜ್ ಮೇಲೆ ಹೋಗ್ತಿದ್ದೀನಿ. ತುಂಗಭದ್ರಾ ನದಿಯ ಬ್ರಿಡ್ಜ್ ಸೂಪರ್ ಆಗಿದೆ. ಕ್ಲೈಮೇಟ್ ಮಾತ್ರ ಮಳೆ ಬರುವ ಆಗಿದೆ. ನೋಡೋಣ ಡ್ಯಾಮಲ್ಲಿ ಏನಾದರೂ ನೀರಿದೆ ಅಂತೇಳಿ.
ಯಾವ ಊರಣ್ಣ ಇದು? ಒಡ್ರಳ್ಳಿ ಕ್ರಾಸಾ? ಒಡ್ರಳ್ಳಿ ಕ್ರಾಸ್. ಫೈನಲಿ ಇವಾಗ ಒಂದು 8:30ಗೆ ಬಿಟ್ಟಿದ್ದೆ, ಇವಾಗ ಬಂದಿದ್ದೀನಿ. ಒಂದು 12 ಗಂಟೆ ಆಗಿದೆ, 12 ಗಂಟೆ ಟೈಮಿಂಗ್. ಇವಾಗ ಜಸ್ಟ್ ಕೋಟೆ ಮುಂದ್ಗಡೆನೆ ಬಂದಿದ್ದೀನಿ. ಟಿಕೆಟ್ ತೊಗೊಂಡು ನಾವು ಇವಾಗ ಆ ಒಂದು ಕೋಟೆಯನ್ನು ನೋಡೋಣ ಬನ್ನಿ. ಇದು ಆನ್ಲೈನ್ ಟಿಕೆಟ್ ತೊಗೊಂಡು ಇಲ್ಲಿ ವೆರಿಫಿಕೇಶನ್ ಇದು ವೆರಿಫಿಕೇಶನ್
ಏನು ಸರ್ ಬ್ಯಾಗಲ್ಲಿ
ಬ್ಯಾಗಲ್ಲಿ ಏನಿಲ್ಲ, ಬಟ್ಟೆ.
ಏನೋ ಕ್ಯಾಮ್ರಾ.
ಹಾಂ, ನಾವು ಇವಾಗ ಬಂದಿದ್ದೇವೆ ಚಿತ್ರದುರ್ಗದ ಕೋಟೆ. ಇದು ಬಂದ್ಬಿಟ್ಟು ಈ ಕೋಟೆ ಬಂದ್ಬಿಟ್ಟು ನಿಮಗೆ 7 ಸುತ್ತಿನ ಕೋಟೆ ಅಂತ ಹೇಳ್ತಾರೆ. 3 ಸುತ್ತು ಕೆಳಗಡೆ, 4 ಸುತ್ತು ಮೇಲ್ಗಡೆ. ಓಕೆ, ಇವಾಗ ನಾವು ಬಂದಿದ್ದೀವಿ ಮೂರನೇ ಸುತ್ತಿನ ಇರುವಂತಹ ಕೋಟೆಯ ಮುಂಭಾಗಿಲು. ಅಂದರೆ 2 ಸುತ್ತು ಎಲ್ಲಿದಾವಪ್ಪ ಅಂದರೆ ಸಿಟಿಲಿ ಹೋಗ್ಬಿಟ್ಟಿದಾವ ಆಲ್ರೆಡಿ. ಇವಾಗ ನಾವು ಮೂರನೇ ಸುತ್ತು. ಈಗ ನೀವು ನೋಡ್ತಾ ಇರ್ಬೋದು ಅಲ್ಲಿ ಒಂದು ಹಾವಿನ ಇದಿದೆ, ಹಾವಿನ ಸಿಂಬಲ್ ಇದೆ. ಇದು ಎದಕ್ಕಪ್ಪ ಯೂಸ್ ಮಾಡ್ತಿದ್ರು ಅಂದರೆ ದಾರಿ ಸ್ಟೇಟ್ ಇಲ್ಲ, ಅಂದರೆ ರೂಮ್ ರೂಮ್ ಈ ಥರ ಹಾವಿನ ರೀತಿ ಇರೋದ್ರಿಂದ ಶತ್ರುಗಳ ತಡೆಗಟ್ಟಕ್ಕೆ ತಡೆಯಬಹುದು, ಶತ್ರುಗಳು ಡೈರೆಕ್ಟಾಗಿ ಅಟೆಂಡ್ ಮಾಡಲ್ಲ. ಹಾಗಾಗಿ ನಾವು ಅಲ್ಲಿನ ಹಾವಿನ ಸಿಂಬಲನ್ನು ನೋಡ್ಬೋದು. ಕೋಟೆಯ ಒಳಗಡೆ ಹೋಗ್ತಾ ಇದ್ದೇವೆ, ಬನ್ನಿ ನೋಡೋಣಂತೆ. ಇದು ಬಂದ್ಬಿಟ್ಟು ನಿಮಗೆ ಒಂದು ಗ್ರಾನೈಟ್ ಕಲ್ಲುಗಳಿಂದ ಮಾಡಿರುವಂತಹ ಕಲ್ಲಿನ ಗೋಡೆ, ಅಂದರೆ ಎಂಟ್ರೆನ್ಸ್ ನೋಡಿ ಈ ರೀತಿ ಇದೆ. ನಾವು ಇವಾಗ ಬಂದಿದ್ದೀವಿ ನೋಡಿ ಕಾಮನ ಬಾಗಿಲು ಅಂತ. ಈ ಒಂದು ಕೋಟೆಯ ಮುಂಭಾಗಿಲು ಕಾಮನ ಬಾಗಿಲು ಅಂತೇಳಿ. ಕಾಮನ ಬಾಗಿಲು ಒಂದು ದೊಡ್ಡ ಬಾಗಿಲು ಇದೆ, ಇನ್ನೊಂದು ಚಿಕ್ಕ ಬಾಗಿಲು ಇದೆ. ದೊಡ್ಡ ಬಾಗಿಲು ರಾಜಂದಿರು, ರಾಜರು ಓಡಾಡುವಂತಹ ಸ್ಥಳ. ಇದು ಸಾಮಾನ್ಯ ಜನರು ಓಡಾಡುವಂತಹ ಬಾಗಿಲು ಅಂತ ಹೇಳ್ಬೋದು ನಾವು. ಈ ಕೋಟೆನ ಕಟ್ಟೋದಕ್ಕೆ ಒಬ್ಬರೇ ಕಟ್ಟಿಲ್ಲ. ಈ ಒಂದು ಕೋಟೆನ ಎಷ್ಟು ಜನ ಕಟ್ಟಿದ್ರಪ್ಪ ಅಂದ್ರೆ 14 ಜನ ಪಾಳೆಗಾರರು 211 ವರ್ಷಗಳು ಈ ಒಂದು ಕೋಟೆನ ಕಟ್ಟೋದಕ್ಕೆ ಸಮಯ ತಗೊಂಡ್ರು. ಅಂದ್ರೆ ಅವಾಗ ಅವಾಗ ನೆಕ್ಸ್ಟ್ ಬರ್ತಿರ್ತಾರಲ್ಲ ಅವರು, ಆಡಳಿತಗಾರರು ಬರ್ತಾರಲ್ಲ ಅವರು ಈ ಕೋಟೆನ ಇಂಪ್ರೂವ್ ಮಾಡಿ ಇಂಪ್ರೂವ್ ಮಾಡಿ ಟೋಟಲ್ 211 ವರ್ಷ ಈ ಒಂದು ಕೋಟೆನ ಕಟ್ಟೋದಕ್ಕೆ ಸಮಯ ತಗೊಂಡ್ರು. ಒಂದು ಕೋಟೆಯ ವಿಸ್ತೀರ್ಣ ಬಂದ್ಬಿಟ್ಟು 2500 ಎಕರೆ ಇದೆ. ಈ ಒಂದು ಕಲ್ಲುಗಳು ಕಾಣಿಸ್ತಾ ಇದಾವಲ್ಲ, ಇದು ಏನು ಕಲ್ಲುಗಳಪ್ಪ ಅಂದರೆ ಗಾರೆ ರುಬ್ಬುವಂತಹ ಕೆಲಸ, ಪ್ಲಾಸ್ಟ್ರಿಂಗ್ ಅಂದರೆ ಸಿಮೆಂಟ್ ಕಲಿಸ್ತಾರಲ್ಲ ಆ ರೀತಿ, ಅದೇ ರೀತಿ ಇರುವಂತಹ ಈ ಒಂದು ಕಲ್ಲುಗಳು. ಇದ್ರಾಗ ಏನು ಮಾಡ್ತಿದ್ರು, ಗಾರೆನ ರುಬ್ತಿದ್ರು, ಮೀನ್ಸ್ ಗಾರೆನ ರೆಡಿ ಮಾಡ್ತಿದ್ರು. ಅಂದರೆ ಸುಣ್ಣ ಮತ್ತು ಕೆಮ್ಮಣ್ಣು ಅದೇ ರೀತಿ ಮಿಕ್ಸ್ ಮಾಡಿ ಈ ರೀತಿ ರೆಡಿ ಮಾಡ್ತಿದ್ರು. ಅಂತಹ ಕಲ್ಲುಗಳನ್ನು ನೀವು ಈ ಒಂದು ಕೋಟೆಯಲ್ಲಿ ನೋಡ್ಬೋದು.
ಎಸ್, ಬೆಟ್ಟದ ನೆಲ್ಲಿಕಾಯಿ ಅಮ್ಮ ಆಮ್ಲ. ಈ ಕೋಟೆಯ ಒಂದು ಮೋಸ್ಟ್ ಇಂಟ್ರೆಸ್ಟಿಂಗ್ ಪಾರ್ಟ್ ಯಾವುದಪ್ಪ ಅಂದರೆ ಮದ್ದು ರೆಡಿ ಮಾಡುತ್ತಿರುವಂತಹ ಒಂದು ಸ್ಥಳಕ್ಕೆ ಬಂದಿದ್ದೀನಿ. ಈ ಒಂದು ಮದ್ದು ಬೀಸುವ ಕಲ್ಲುಗಳನ್ನು ನೀವು ನೋಡಿ. ಟೆಕ್ನಾಲಜಿ 1 2 3 4 4 ಕಲ್ಲುಗಳಿದ್ದಾವೆ. ಮದ್ದು ಪುಡಿಯನ್ನು ಈ ಒಂದು ಜಾಗದಲ್ಲಿ ರೆಡಿ ಮಾಡ್ತಿದ್ರು ನೋಡಿ. ಆ ಕಡೆಯಿಂದನೂ ಇಳಿಬೋದು ಕೆಳಗಡೆ, ಈ ಕಡೆಯಿಂದನೂ ಇಳಿಬೋದು. ನಮಗೆ ಕರೆಂಟ್ ಯಾವಾಗ ಬಂತಪ್ಪ ಅಂದರೆ 1902ರಲ್ಲಿ ಬಂತು. ಅಲ್ಲಿವರೆಗೂ ನಮಗೆ ಲೈಟು, ಬಲ್ಪು, ಲೈಟ್ ವ್ಯವಸ್ಥೆ ಇದ್ದಿಲ್ಲ. ಅವಾಗಿನ ರಾಜರು ಏನು ಮಾಡ್ತಿದ್ರಪ್ಪ ಅಂದರೆ ಎಣ್ಣೆ ದೀಪಗಳನ್ನು, ಪಂಜುಗಳನ್ನು ಯೂಸ್ ಮಾಡ್ತಿದ್ರು. ಆ ಒಂದು ಎಣ್ಣೆ ಕೊಳ ಅಂತೇಳಿ ನಾವು Chitradurga ಕೋಟೆಯಲ್ಲಿ ನೋಡ್ಬೋದು. ನಾನಿವಾಗ ಆ ಒಂದು ಕೊಳಕ್ಕೆ ಬಂದಿದ್ದೀನಿ ನೋಡಿ. ಇದು ಕಾಣಿಸ್ತಿದೆ, ಇದೆ ನೋಡಿ. ಇದು ಬಂದ್ಬಿಟ್ಟು ನಿಮಗೆ ಎಣ್ಣೆ ಕೊಳ ಅಂತ ಹೇಳ್ಬೋದು. ಎಣ್ಣೆ ಕೊಳ ಅಂದರೆ ಒಂದು ಇದು 9 ಅಡಿ ಆಳ ಇದೆ, 12 ಅಡಿ ಉದ್ದ ಇದೆ ಎಣ್ಣೆ ಕೊಳ. ಡೌಟ್ ಬರ್ಬೋದು ನಿಮಗೆ, ಇಷ್ಟು ದೊಡ್ಡದು ಎಣ್ಣೆ ಕೊಳ ಯಾಕಪ್ಪ ಅಂತೇಳಿ. ಎಣ್ಣೆ ಕೊಳ ಯಾಕಪ್ಪ ಅಂದರೆ ಯುದ್ಧದ ಸಮಯದಲ್ಲಿ ಈ ಒಂದು ಕೋಟೆಯ ಹೊರಗಡೆ ಹೋಗೋಕ್ಕೆ ಆಗಲ್ಲ, ಈ ಒಂದು ಕೋಟೆಯಲ್ಲೇ ವಾಸ ಇರಬೇಕಾಗುತ್ತೆ. ಮತ್ತು ಆ ಒಂದು ಎಣ್ಣೆಯನ್ನು ಯಾವಾಗಲೂ ಈ ಕೊಳದಲ್ಲಿ ಸ್ಟಾಕ್ ಮಾಡ್ತಿದ್ರು, ಸ್ಟಾಕ್ ಮಾಡಿ ಇಡ್ತಿದ್ರು. ಮತ್ತು ನಿಮಗೆ ಇಲ್ಲಿ ಕಾಣಿಸುತ್ತೆ ನೋಡಿ, ಇದು ಬಂದ್ಬಿಟ್ಟು ಒಂದು ಸೈನಿಕರ ವಾಸಗೃಹ. ನಿಮಗೆ ಈ ಒಂದು ಗುಹೆ, ಸೈನಿಕರು ಇಂತಹ ಒಂದು ಗುಹೆಯಲ್ಲಿ ಇರ್ತಿದ್ರು. ಮತ್ತು ರಾಜರು ಮಣ್ಣಿನ ಮನೆ. ಏನಕ್ಕಪ್ಪ ಅಂದರೆ ಒಂದು ಬೇಸಿಗೆಗಾಲದಲ್ಲಿ ಹೀಟ್ ಆಗಬಾರ್ದಲ್ಲ ಅನ್ನೋದಕ್ಕೆ ಮಣ್ಣಿನ ಮನೆ ಮೇಲೆ ಇದ್ದಾವೆ, ಅದನ್ನು ತೋರಿಸ್ತೀನಿ. ಮತ್ತು ಇಲ್ಲಿ ನೀವು ನೋಡ್ಬೋದು ನೋಡಿ, ಈ ಒಂದು ರಂಧ್ರವನ್ನು ನೋಡ್ಬೋದು. ಏನಪ್ಪ ಇದು ರಂಧ್ರ ಅಂದರೆ ಇದು ಪಂಜನ್ನು ಇಡೋದಕ್ಕೆ ಇರುವಂತಹ ಸ್ಥಳ. ಅಂದರೆ ಬೆಳಕಿಗೋಸ್ಕರ ಪಂಜನ್ನು ಇಡ್ತಿದ್ರಲ್ಲ ಅದು. ಕೋಟೆಯ ಹೊರಭಾಗದಲ್ಲಿರುವಂತಹ ಬಂದಿಖಾನೆ, ಜೇಲ್ ಅಂತಾರಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. ನೋಡಿ, ಈ ರೀತಿ ರೂಟ್ ಇದೆ. ಬಂದಿಖಾನೆನೂ ತೋರಿಸ್ತೀನಿ. ಏನಪ್ಪ ಅಂದರೆ ನಾನು ಸಮ್ ಇಂಪಾರ್ಟೆಂಟ್ ಮೇನ್ ಮೇನ್ ಪ್ಲೇಸಸ್ನ ತೋರಿಸ್ತೀನಿ ಈ ಒಂದು ವಿಡಿಯೋದಲ್ಲಿ. ಪೂರ್ತಿ ನೋಡಿ. ನವಿಲುಗಳು ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ ರೀ. ಕಾಣಿಸ್ತಾ ಇದೆನಾ? ನವಿಲು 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 ನವಿಲು, ಹೌದಾ? <laughs> ಹೆಣ್ಣು ನವಿಲು.
ಇದು ಯಾವುದೋ ಬಂದಿಖಾನೆ ಅಂತ ಹೇಳಿದ್ರು, ಅದು ರೂಟ್ ನೋಡ್ಕೊಂಡೇ ಬಂದೆ. ಕೋಟೆಯ ಹೊರಾಂಗಣ. ಓಹೋ, ಎಸ್, ಅದೇ ಇರ್ಬೇಕು ಅನ್ಸುತ್ತೆ, ನೋಡೋಣ. ನೋಡಿ, ಚಿತ್ರದುರ್ಗದಲ್ಲಿ ಒಂದು ಆಲ್ಮೋಸ್ಟ್ ಕಡಿಮೆ ನೋಡಿರುವಂತಹ ಸ್ಥಳ, ಅನ್ಎಕ್ಸ್ಪ್ಲೋರ್ಡ್ ಆಗಿರುವಂತಹ ಸ್ಥಳ ಅಂತ ಹೇಳ್ಬೋದು ಇದನ್ನು. ಓ, ಅದು ಕೋಟೆ. ಇಲ್ಲಿ ನಿಮಗೆ ಬಂದ್ಬಿಟ್ಟು ಬಂದಿಖಾನೆ. ಯಾರೂ ಇಲ್ಲ, ಹೋಗ್ತಾ ಇದ್ದೀನಿ ಮೇಲೆ. ಇಲ್ಲೇನು ಇನ್ಫಾರ್ಮೇಷನು ಏನು ಹಾಕಿಲ್ಲ, ಮೇಲೆ ಏನಿದೋ ಗೊತ್ತಿಲ್ಲ, ಹಾಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಇಂಟ್ರೆಸ್ಟಿಂಗ್ ನೋಡಿ, ಕೋಟೆಯ ಒಂದು ಪಿರಂಗಿ ಯಾ ತೋಪುಗಳು. ಎಂಟ್ರಿ ಆಗ್ತಿದ್ದೀವಿ ಜೈಲ್ ಬಂದಿಖಾನೆ. ಓಕೆ, ಜೈಲಲ್ಲಿ ಹೋಗ್ತಾ ಇದ್ದೀನಿ. ಓಕೆ, ಇದು ಬಂದ್ಬಿಟ್ಟು ನಿಮಗೆ ಕೈದಿಗಳನ್ನು ರಿಸರ್ವ್ ಮಾಡಿ ಇಡ್ತಿರುವಂಥ ಸ್ಥಳ, ಕೈದಿಗಳ ಜೈಲ್ ನೋಡಿ. ಚಿತ್ರದುರ್ಗದ ಕೋಟೆಯಲ್ಲಿ ಇರುವಂತಹ ಜೈಲ್ ಅಂತ ಹೇಳ್ಬೋದು. ಕಸ್ತೂರಿ ರಂಗಪ್ಪನ ಸುತ್ತು ಅಂತ ಹೇಳ್ಬೋದು. ಆ ಒಂದು ಬಾಗಿಲು, ದ್ವಾರ ಬಾಗಿಲಿಗೆ ನಾವು ಇವಾಗ ಬಂದಿದ್ದೇವೆ. ನೀವು ಈ ಒಂದು ಬಾಗಿಲನ್ನು ನೋಡ್ತಾ ಇರ್ಬೋದು. ಇಲ್ಲೂ ಕೂಡ ಒಂದು ದೊಡ್ಡ ಬಾಗಿಲು ಮತ್ತು ಸಣ್ಣ ಬಾಗಿಲು ಇದೆ. ದೊಡ್ಡ ಬಾಗಿಲು ಯಾರಿಗೆ? ರಾಜರಿಗೆ. ಸಣ್ಣ ಬಾಗಿಲು ಕಾಮನ್ ಪೀಪಲ್ಸ್ಗೆ. ನಾವು ಇವಾಗ ಕಾಮನ್ ಪೀಪಲ್ ಆಗಿ ಆ ಒಂದು ಬಾಗಿಲಿನಲ್ಲಿ ಹೋಗೋಣ ಬನ್ನಿ, ನೋಡೋಣ. ಈ ರೀತಿ ಇರುತ್ತೆ ನೋಡಿ, ಈ ರೀತಿ ಬರ್ಬೋದು. ಓಕೆನಾ? ಇದು ಬಂದ್ಬಿಟ್ಟು ಕಸ್ತೂರಿ ರಂಗಪ್ಪನ ದ್ವಾರ ಬಾಗಿಲು ಅಂತ ಹೇಳ್ಬೋದು. ಮತ್ತು ಈ ಒಂದು ದ್ವಾರ ಬಾಗಿಲಿನಲ್ಲಿ ಒಂದು ಸ್ಪೆಷಲ್ ಕೋಣೆಗಳಿದ್ದಾವೆ. ಇದು ಏನಪ್ಪ ಅಂದರೆ ಚೇರ್ಗಳು ಅಂತ. ಎಸ್, ಇದು ಚೇರ್ಗಳು. ಆ್ಯಕ್ಚುಲಿ ಇಲ್ಲಿ ಸೈನಿಕರು ಕಾವಲು ಕಾಯುವಂತಹ ಸ್ಥಳ ಇದು. ಅವರು ನಿದ್ದೆ ಮಾಡಿದಾಗ ನನ್ನಂಗೆ ಗೊರಕೆ ಹೊಡೆದ್ರೆ ಈ ರೀತಿ ಸೌಂಡ್. ಓ ಓ ಓ ನೋಡಿ, ಎಕೋ ಹೆಂಗಾಗುತ್ತಪ್ಪ ಅಂದರೆ ನಾನು ಮಾತಾಡಿದ್ದು ನನಗೆ ಕೇಳಿಸುತ್ತೆ.
ನಾನು ಗೊರಕೆ ಹೊಡೆದ್ರೆ ಇದು ಬರುತ್ತೆ, ನಿದ್ದೆ ಮಾಡೋಕ್ಕೆ ಆಗಲ್ಲ. ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಯಾವುದಪ್ಪ ಅಂದರೆ ಇದು ರಾಜರ ಮನೆ ದೇವರಾದಂತಹ, ಮನೆ ದೇವತೆ ಆದಂತಹ ಏಕನಾಥೇಶ್ವರಿ ದೇವರಿನ ಪಾದುಕೆಗಳು. ಯಾವುದೇ ಯುದ್ಧಕ್ಕೆ, ಯಾವುದೇ ಒಂದು ಒಳ್ಳೆ ಕಾರ್ಯಕ್ಕೆ ಹೋಗ್ಬೇಕಾದ್ರೆ ರಾಜರು ಈ ಒಂದು ಪಾದಗಳಿಗೆ ಪೂಜೆ ಮಾಡಿನೇ ಹೋಗ್ತಿದ್ರು ಅಂತ. ಓಕೆ, ನೀವು ಇವಾಗ ಒಂದು ಈ ಚಿತ್ರದುರ್ಗದ ಕೋಟೆಯ ಮೇಲೆ ಒಂದು ಗಣಪತಿ ದೇವಾಲಯ ಇಲ್ಲಿದೆಯಲ್ಲ, ಇದು ನಿಮಗೆ ಗಣಪತಿ ದೇವಾಲಯ. ನೀವಲ್ಲಿ ಬೋರ್ಡಲ್ಲಿ ನೋಡ್ಬೋದು ಮೇಲುದುರ್ಗ ಅಂದರೆ ಇದು ಮೇಲ್ಗಡೆ ದುರ್ಗ, ಕೆಳಗಡೆ ಇರೋದು chitradurga. ನಾವು ಇವಾಗ ಆ ಒಂದು ಗಣಪತಿಯ ವಿಗ್ರಹವನ್ನು ನೋಡ್ತಿದ್ರೆ ಯಾವ ರೀತಿ ಕೆತ್ತನೆ ಮಾಡಿದಾರಪ್ಪ ಅಂದರೆ, ಹಿಂದ್ಗಡೆ ಯಾವುದಾದ್ರೂ ಒಂದು ಕಲ್ಲಿನಲ್ಲಿ ಕೆತ್ತಿರೋದಲ್ಲ, ಹಿಂದ್ಗಡೆ ಕಲ್ಲಿನಲ್ಲೇ ಕೆತ್ತಿರುವಂತಹ ಮೂರ್ತಿ ಅಂತ ಹೇಳ್ಬೋದು. ನೋಡಿ ಇಲ್ಲಿ ಕಾಣಿಸುತ್ತಲ್ಲ ಅದು. ಮತ್ತೆ ಆ ಹಿಂದ್ಗಡೆ ಕಲ್ಲು ಯಾವ ರೀತಿ ಇದೆಯಪ್ಪ ಅಂದರೆ ಆನೆಯ ಆಕಾರ ಇದೆ. ಆ ಒಂದು ಕಲ್ಲು ಆನೆ ಆಕಾರದಲ್ಲಿದೆ ಅಂತ ಹೇಳ್ಬೋದು. ನೋಡಿ ಇಲ್ಲಿಂದ ನೋಡಿ ಸೀದಾ ನಿಮಗೆ ಕಾಣಿಸ್ಬೋದು ಆನೆ ಆಕಾರದಲ್ಲಿರುವಂತಹ ಕಲ್ಲು. ಈ ಒಂದು ಕಲ್ಲಿನಲ್ಲಿ ಗಣಪತಿಯ ವಿಗ್ರಹವನ್ನು ಕೆತ್ತಿದ್ದಾರೆ. ಆನೆ ಬಂಡೆ ಗಣಪ ಅಂತಲೂ ಹೇಳ್ಬೋದು. ಇದು ಗರಡಿ ಮನೆ ಇದೆ. ಆ ಒಂದು ಗರಡಿ ಮನೆಯನ್ನು ತೋರಿಸ್ತೀನಿ ನೋಡಿ. ಇದು ಗರಡಿ ಮನೆ ಈ ಥರ ಇದೆ. ಯಪ್ಪ ಯಪ್ಪ, ಸಾಕಾತ್ ಮನೆ. ಏಕನಾಥೇಶ್ವರಿ. ಅಣ್ಣ ಏನಿದೆ
ಐಸ್ ಕ್ರೀಮು, ಜ್ಯೂಸು, ಮಜ್ಜಿಗೆ.
ತಿನ್ನೋದಕ್ಕೆ?
ಟಿಫನ್ ಮಾಡೋದು.
ಟಿಫಿನ್ ಏನಿಲ್ವಾ? ಇದು ಇವೇನು ಶೇಂಗಾನ ಕೊಡಿ, ಒಂದು 20 ರುಪೀಸ್ ಕೊಡಿ.
ನಾಳೆ ಬಂದು ಮುಟ್ತೇವೆ, ನಾಳೆ ತಗೊಂಡು ಕೊಡ್ತೀವಿ.
ಹೌದಲ್ಲ.
.
ನಮ್ಮ Chitradurga ಕೋಟೆಯ ಒಂದು ಇಂಪಾರ್ಟೆಂಟ್ ಪಾರ್ಟ್ ಯಾವುದಪ್ಪ ಅಂದರೆ, ಅದು Chitradurga ಕೋಟೆ ಅಂದ ತಕ್ಷಣ ನೆನಪಾಗೋದು ಒನಕೆ ಓಬವ್ವನ ಕಿಂಡಿ. ಅಂದರೆ ಒನಕೆ ವೀರವನಿತೆ ಒನಕೆ ಓಬವ್ವ ಒಂದು ಹೈದರಾಲಿ ಸೇನೆಯ ವಿರುದ್ಧ ಹೋರಾಡಿದ ಯಶೋಗಾಥೆ ಮತ್ತು ಆ ಒಂದು ಹೋರಾಡಿದ ಒಂದು ಕತೆ ನೆನಪಿಗೆ ಬರುತ್ತೆ ಈ ಒಂದು ಕೋಟೆ. ಅಂತಹ ಒಂದು ಕೋಟೆಗೆ ಅಂದರೆ ಆ ಒಂದು ಒನಕೆ ಓಬವ್ವನ ಕಿಂಡಿ ಅಂದರೆ ಹೈದರಾಲಿಯ ಸೇನೆಯು ಆ ಒಂದು ಕಿಂಡಿಯ ಮುಖಾಂತರ ಕೋಟೆಯನ್ನು ನುಗ್ಗಲು ಯತ್ನಿಸಿದಾಗ ಆ ಒಂದು ನೋಡಿದ ವೀರವನಿತೆ ಓಬವ್ವ ನೋಡಿದಾಗ ಅವ್ರನ್ನ ಎಲ್ಲರನ್ನೂ ಸಂಹಾರ ಮಾಡಿದ್ಲು ಒಣಕೆಯಿಂದ ಅಂತ ನೀವೆಲ್ಲ ಕೇಳಿರ್ತೀರ. ಮತ್ತೆ ನಾನೇನು ಹೇಳೋದಿಲ್ಲ. ಇವಾಗ ಆ ಒಂದು ಕಿಂಡಿಲಿ ವೀರವನಿತೆ ಓಬವ್ವನ ಕಿಂಡಿ, ಈ ಒಂದು ಕಿಂಡಿಗೆ ಓಬವ್ವನ ಕಿಂಡಿನೇ ಅಂತ ಹೆಸರು ಬಂದ್ಬಿಡ್ತು ನೋಡಿ. ಈ ಥರ ಒಂದು ಮಳೆ ನೀರು ಹೋಗುತ್ತೆ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ನಿಮಗೆ ಡ್ರೈನೇಜು ಮತ್ತು ಮಳೆ ನೀರು ಹೋಗೋ ಸಲಾಗಿ ಇರುವಂತಹ ಕಿಂಡಿ ಅಂತ ಹೇಳ್ಬೋದು ನೋಡಿ. ಈಗ ಹೋಗ್ತಾ ಇದೆ ಮಳೆ ನೀರು, ಅಲ್ಲಿ ಮೇಲಿಂದ ನೀರು ಹರಿತಾ ಇದೆಯಲ್ಲ, ಈ ಒಂದು ಕಿಂಡಿಯಲ್ಲಿ ಹೋಗ್ತಾ ಇದೆ. Chitradurga ಕೋಟೆಯನ್ನು ನಾನು ತಿಳಿದ ಮಟ್ಟಿಗೆ ನಾನು ಎಕ್ಸ್ಪ್ಲೋರ್ ಮಾಡಿದ್ದೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. Bye friends, take care, enjoy in see you in next vlog.